ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಕೊಡ್ಲಿಗಿ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯ, ಕೊಡ್ಲಿಗಿ, ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ, ಹೊಸಪೇಟೆ ಇವರ ನಿರ್ದೇಶನದ ಮೇರೆಗೆ ಕೊಡ್ಲಿಗಿ ತಾಲೂಕಿನಲ್ಲಿ ಪ್ರತಿ ಸೋಮವಾರ ಹಾಗೂ ಮಂಗಳವಾರ ಪೋತಿ ವಾರಸು ಖಾತೆ ಆಂದೋಲನ ಕಾರ್ಯಕ್ರಮವನ್ನು ದಿನಾಂಕ ಎರಡು ಮತ್ತು ಮೂರನೇ ತಾರೀಖಿನಂದು ನಡೆದ ಕಾರ್ಯಕ್ರಮದಲ್ಲಿ ನಲವತ್ತೈದು ಅರ್ಜಿಗಳು ಬಂದಿದ್ದು, ಪರಿಶೀಲಿಸಿ ಬರುವ ಹಕ್ಕುಗಳನ್ನು ಮತ್ತು ಬರದೇ ಇರುವ ಹಕ್ಕುಗಳನ್ನು ಪೂತಿಕತೆಯನ್ನು ವಾರಸುದಾರರ ಮುಖಾಂತರ ಗ್ರಾಮದಲ್ಲಿ ಪಂಚನಾಮೆ ಮಾಡಿ ಅವರಿಗೆ ಹಕ್ಕು ಬದಲಾವಣೆ ಮಾಡಲು ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ. ಇದನ್ನು ಸದುಪಯೋಗ ಮಾಡಿಕೊಂಡು ಸಾರ್ವಜನಿಕರು ತಮ್ಮ ಭೂಮಿಯ ಖಾತೆಯನ್ನು ಮಾಡಿಸಿಕೊಳ್ಳಬೇಕಾಗಿ ಸಾರ್ವಜನಿಕರು ಪೋತಿ ಹಕ್ಕು ಬದಲಾವಣೆಗೆ ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಂಬಂಧಿಸಿದಂತಹ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನೇರವಾಗಿ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿ ಪೌತಿ ವಾರಸು ಖಾತೆ ಬದಲಾವಣೆ ಮಾಡಿಸಿಕೊಳ್ಳಬಹುದಾಗಿದೆ. ಸೌಲಭ್ಯದ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಾರ್ವಜನಿಕರಿಗೆ, ರೈತರಿಗೆ ಕೊಡ್ಲಿಗಿ ತಹಶೀಲ್ದಾರರು ಇವರು ಕೋರಿದ್ದಾರೆ. ಪೌತಿ ವಾರಸು ಖಾತೆ ಬದಲಾವಣೆ ಸಲ್ಲಿಸಬೇಕಾದ ಅಗತ್ಯ ದೃಢೀಕರಣದ ದಾಖಲೆಗಳು ಹೀಗಿವೆ. ಮೊದಲನೆಯದಾಗಿ ಪಹಣಿಯಲ್ಲಿ ದಾಖಲಿಸುವ ಚೌತಿಯಾದವರ ವಾರಸುದಾರರು ಪಟ್ಟಾದಾರರ ಮರಣ ಪ್ರಮಾಣ ಪತ್ರ. ಮರಣ ಪ್ರಮಾಣ ಪತ್ರ ಲಭ್ಯವಿಲ್ಲದಿದ್ದಲ್ಲಿ ಕಡ್ಡಾಯವಾಗಿ ಅಫಿಡವಿಟ್ ಸಲ್ಲಿಸುವುದು. ಎರಡನೆಯದಾಗಿ ತಹಶೀಲ್ದಾರ್ ಕಚೇರಿಯಿಂದ ಪಡೆದುಕೊಂಡ ವಂಶವೃಕ್ಷ ಮತ್ತು ನೋಟರಿ ಪತ್ರ. ಮೂರನೇದಾಗಿ ವಾರಸುದಾರರ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ. ನಾಲ್ಕನೇದಾಗಿ ಕೈಬರಹ ಮತ್ತು ಗಣಕೀಕೃತ ಚಾಲ್ತಿ ಪಹಣಿ. ಐದನೆಯದಾಗಿ ಮೃತ ಖಾತೆದಾರರಿಗೆ ಜಮೀನು ಹಕ್ಕು ಹೊಂದಿದ ಬಗ್ಗೆ ಮುಟೇಶನ್ ಪತ್ರ. ಮಾನ್ಯ ತಹಶೀಲ್ದಾರ್ ಕೊಡ್ಲಿಗಿ ಇವರು ಸಾರ್ವಜನಿಕರಿಗೆ ಇಮೇಲ್ ತಿಳಿಸಿರುವಂತಹ ದಾಖಲಾತಿಗಳೊಂದಿಗೆ ಖಾತೆ ಬದಲಾವಣೆ ಮಾಡಿಕೊಳ್ಳಲು ತಿಳಿಸಿರುತ್ತಾರೆ.
ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ನಮ್ಮ ಮೊನ್ನೆ ಪೋತಿ ವಾರಸುದಾರರ ಆಂದೋಲನ ಕಾರ್ಯಕ್ರಮ ಸೋಮವಾರ ಮಂಗಳವಾರ ನಡೆದಿದೆ. ಆ ಒಂದು ಪ್ರೋಗ್ರಾಮಿಗೆ ಆಂದೋಲನ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತದೆ ಅಥವಾ ಸಾರ್ವಜನಿಕರಿಂದ ದಾಖಲಾತಿಗಳು ಅಥವಾ ನಿಮ್ಮ ಕಡೆಯಿಂದ ಇನ್ನೂ ದಾಖಲಾತಿಗಳು ತರ್ತಾರೋ ತರುವುದಿಲ್ಲೋ, ಈಗ ಬಂದರೆ ಸೋಮವಾರ ಮಂಗಳವಾರ ಬಂದಿರತಕ್ಕಂಥ ಅರ್ಜಿಗಳು ಎಷ್ಟು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಾರ್ವಜನಿಕರ ಮಾಹಿತಿಗಾಗಿ.
ನಮಸ್ಕಾರ. ಪೋತಿ ವಾರಸು ಪ್ರಕಾರ ನಾವು ಖಾತೆ ಬದಲಾವಣೆ ಮಾಡಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮೊನ್ನೆ ಸೋಮವಾರ, ಮಂಗಳವಾರ ಎಲ್ಲ ಗ್ರಾಮ ಪಂಚಾಯಿತಿ ವೈಸ್ ನಾವು ಟಾಮ್ ಟಾಮ್ ಹಾಕಿಸಿ ಪ್ರಚಾರ, ಪತ್ರಿಕಾ ಪ್ರಕಟಣೆ ಮತ್ತು ಈ ಕಸ ವಿಲೇವಾರಿ ಇದರಲ್ಲಿ ಟಾ ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಪ್ರಚಾರ ಮಾಡಿದ್ದೀವಿ. ಮತ್ತು ನಮ್ಮ ಗ್ರಾಮ ಸಹಾಯಕರು ವಿಲೇಜ್ಗಳಲ್ಲಿ ಟಾಮ್ ಟಾಮ್ ಹಾಕಿಸುವ ಮುಖಾಂತರ ಎಲ್ಲ ಜನರಿಗೂ ಈ ಒಂದು ಪೋತಿ ಆಂದೋಲನದ ಬಗ್ಗೆ ಪರಿಚಯ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರು ಈಗ ಇಪ್ಪತ್ತು ವರ್ಷದ ಹಿಂದ್ಗಡೆ ತಂದೆ ತಾಯಿ ಡೆತ್ ಆಗಿರ್ತಾರೆ, ತಾತಂದಿರು ಡೆತ್ ಆಗಿರ್ತಾರೆ.
ಇದುವರೆಗೂ ಮುಟೇಷನ್ ಆಗಿಲ್ಲ. ಯಾಕಂದರೆ ಕೆಲವೊಂದು ರೆಕಾರ್ಡುಗಳು ಅವರಿಗೆ ಸಿಗ್ತಾ ಇಲ್ಲ, ಹಾಗಾಗಿ ಮುಟೇಷನ್ ಆಗಿಲ್ಲ.
ಹಾಂ
ಸರ್ಕಾರದ ಒಂದು ಆದೇಶ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಈ ಪೌತಿ ಆಂದೋಲನ ಮಾಡಲಿಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ವಿ ಎಗಳು ಎಲ್ಲರೂ ತಮ್ಮ ತಮ್ಮ ಸರ್ಕಲ್ಗಳಿಗೆ ಹೋಗಿ ಮೊನ್ನೆ ಸೋಮವಾರ, ಮಂಗಳವಾರ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಒಟ್ಟು ನಲವತ್ತೈದು ಅರ್ಜಿಗಳು ಬಂದಿದ್ದಾವೆ. ಅವುಗಳಲ್ಲಿ ನಾವೇನು ದಾಖಲಾತಿ ಕೊಡಬೇಕು ಅನ್ನೋ ಒಂದು ಆದೇಶ ಕೊಟ್ಟಿದ್ದೀವಿ, ಆ ಪ್ರಕಾರನೇ ಎಲ್ಲರೂ ನಮ್ಮ ವಿ ಎಸ್ಗಳು ದಾಖಲಾತಿಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರಂತೆ ನಾವು ಮತ್ತೆ ಪುನಃ ನಮ್ಮ ತಾಲೂಕು ಕಚೇರಿಯಲ್ಲಿ ಕುತ್ಕೊಂಡು ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸರಿಯಾಗಿದ್ದರೆ ನಾವು ಪೌತಿ ಪ್ರಕಾರ ಹಕ್ಕು ಬದಲಾವಣೆ ಮಾಡಿ ರೈತರಿಗೆ ಒಂದು ಒಳ್ಳೆಯ ಕೆಲಸ ಮಾಡಿಕೊಡ್ಬೇಕನ್ನೋ ಒಂದು ಉದ್ದೇಶ ನಮ್ಮಲ್ಲಿದೆ. ಆ ಪ್ರಕಾರ ನಾವು ಈಗ ಈ ಒಂದು ಆಂದೋಲನವನ್ನು ಕೈಗೊಂಡಿದ್ದೀವಿ.
ಮೇಡಮ್, ಈಗ ಮೊನ್ನೆ ಸೋಮವಾರದಲ್ಲಿ ಬಂದಿರತಕ್ಕಂಥವು ಎಷ್ಟು ಸಕ್ಸಸ್ ಆಗಿದ್ದಾವೆ? ನಲವತ್ತೈದು ಅರ್ಜಿ ಬಂದಿವೆ ಅಂತ ಹೇಳಿದ್ರಿ.
ಅದು ಫೀಲ್ಡ್ ಫೀಲ್ಡ್ ಎನ್ಕ್ವೈರಿ ಮಾಡಿದ ಮೇಲೆ ಗೊತ್ತಾಗಲ್ಲ.
ನಲವತ್ತೈದರಲ್ಲಿ ಎಷ್ಟು ಸಕ್ಸಸ್ ಆಗ್ಬೋದು? ಹಾಂ, ಅದಲ್ಲ ಅಲ್ಲ ಅದು correct.
ಅದು We are I ಕೊಟ್ಟಾಗ ಈಗ ಅರ್ಜಿ ಪ್ರಕಾರ ಫೀಲ್ಡ್ ಎನ್ಕ್ವೈರಿ ಮಾಡಿಸಿ ಸತ್ತಿರೋ ವ್ಯಕ್ತಿಗೂ ವಾರಸುದಾರಿಗೂ ತ್ಯಾಳ ಇದ್ದರೆ ಖಾತೆ ಕ್ರಮ ಕೈಗೊಳ್ತಾರೆ.
ಹ್ಞೂ ಹಾಂ, ಸೊ ಈಗ ಒಂದು ತಂದೆಗೆ ಮೂವರು ಮಕ್ಕಳು ಇರ್ತಾರೆ. ಮೂವರು ಮಕ್ಕಳಲ್ಲಿ ಅವರು ಒಬ್ಬರು ಬರ್ತಾರೆ, ಒಬ್ಬರು ಬರಲ್ಲ ಅಂತಂದ್ರೆ ಜಂಟಿ ಮಾಡ್ತೀರಿ,
ಜಂಟಿ ಮಾಡ್ತಾರೆ. ಮೂವರು ಮಕ್ಕಳಿಗೆ ಜಂಟಿ.
ಪೌತಿ ಪ್ರಕಾರ ಜಂಟಿ ಮಾಡಲಿಕ್ಕೆ ಅವಕಾಶ ಇದೆ, ನಾವು ಜಂಟಿಯಾಗಿ
ಜಂಟಿ ಮಾಡಿ ಒಂದು ಅಕಸ್ಮಾತ್ ಈಗ ನಮ್ಮ ಇನ್ನೊಬ್ಬ ತಂದೆ ಇರ್ತಾನೆ ಸರ್. ಒಬ್ಬ ತಂದೆಗೆ ಅವರಿಬ್ಬರು ಅಣ್ಣ ತಮ್ಮ ಇರ್ತಾರೆ, ಯಾರು ಚಿಕ್ಕಪ್ಪ ದೊಡ್ಡಪ್ಪ, ಅವ್ರದ್ದು ಜಂಟಿ ಇವತ್ತಿಗೂ ಪಾಣಿ ಮಾಡಿಸಿರಲ್ಲ. ಸೊ ಈಗ ಅವರು ಅಣ್ಣ ತಮ್ಮ ಕೂಡಂಗಿಲ್ಲ, ಅವ್ರಿಗೆ ಅವ್ರಿಗೆ ಆಗಲ್ಲ. ಸೊ ಅಂಥ ಸಂದರ್ಭದಾಗ ಅವ್ರದ್ದು ಯಾವ ರೀತಿ ನೀವು ವಾರಸುದಾರ ಜಂಟಿ?
ವಾರಸುದಾರನ ಜಂಟಿ ಮಾಡ್ತಾರೆ ಅಷ್ಟೇ.
ವಂಶ
ವಾರಸುದಾರ ಎಷ್ಟು ಜನ
ಸೊ ಅಂದರೆ
ವಂಶವೃಕ್ಷದ
ಇದ್ದು
ನೀವು ಹ್ಞೂ ಹ್ಞೂ
ಪ್ರಕಾರ ವಂಶವೃಕ್ಷದ ಪ್ರಕಾರ ನಾವು ವಾರಸುದಾರ ಜಂಟಿ ಮಾಡಲಿಕ್ಕೆ ಅವಕಾಶ ಇದೆ, ಮಾಡ್ಬೋದು.
ಹಾಂ ಅಂದರೆ ಈಗ ಅವ್ರ ಅಣ್ಣ ತಮ್ಮ ಒಂದು ಒಬ್ಬ ತಂದೆ ಒಂದು ಅಜ್ಜಿಗೆ ಇಬ್ಬರು ಮಕ್ಕಳರಲ್ಲಿ ಅವರಿಬ್ಬರು ಇದ್ದರೆ ಯಾರನ್ನೋ ಒಬ್ಬರನ್ನ ಅದನ್ನು ಇಪ್ಪತ್ತು ರೂಪಾಯಿ ಬಾಂಡಿನ ಮೇಲೆ ನಿಮಗೆ ವಂಶವೃಕ್ಷ ಹಾಕ್ಸ್ಕೊಂಬಂದಂಥದ್ದು ಅದು ಅಪ್ಲೈ ಆಗುತ್ತಾ? ಓಕೆ ಆಗುತ್ತಾ ಬಾಂಡ್ ಇದು ವಂಶವೃಕ್ಷ ಬಾಂಡಿಂದು?
ವಂಶ
ನಾವು ಈಗ ಸ್ಪಾಟಿಗೆ ನಮ್ಮ ವಿಲೇಜ್ ಅಕೌಂಟೆಂಟ್ರು ಸ್ಪಾಟಲ್ಲಿ ಹೋಗಿ ಅವ್ರದ್ದು ಮಾಜರ್ ಮಾಡ್ತಾರೆ.
ಹಾಂ, ಓಕೆ. ಹ್ಞೂ ಊರೊಳಗೆ ಹೌದು.
ಎಲ್ಲ ಪಂಚಮರ ಮುಖಾಂತರ ಒಂದು ಮಾಜರ್ ಮಾಡ್ಕೊಂಡು, ಪಂಚನಾಮೆ ಮುಖಾಂತರ ಮಾಜರ್ ಮಾಡ್ಕೊಂಡು ಅಲ್ಲಿ ಏನು ಕರೆಕ್ಟ್ ಇದೆ ನಮ್ಗೆ ಪಾಯಿಂಟ್ಸ್ ಸಿಗ್ತಾವೋ ಆ ಇದ್ರ ಮೇಲೆ ನಾವು ಮಾಡ್ಬೋದು.
ಹಾಂ, ಪಂಚನಾಮೆ ಮುಖಾಂತರ. ಹ್ಞೂ ಹೌದು, ಊರು ಪಂಚನಾಮೆ ಮುಖಾಂತರ ಇವ್ರು ಹೌದು, ಇವರು ವಾರಸುದಾರರು, ಇವರು ಸೇರಿಸ್ಬೋದು ಅಂದಾಗ ಅದ್ರಿಗೆ ಅಭ್ಯಂತರ ಯಾವುದೂ ಇರಲ್ಲ. ಸೊ ಅದರಿಂದ ಸಾರ್ವಜನಿಕರು ಹಾಂ ಅಂದರೆ ಹೊಲಗಳನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಕೂಡ ಮಾಡ್ತಾರೆ ಸರ್
ಅಫಿಡೇವಿಟ್ ತೊಗೊತೀವಿ ಅವ್ರ ಕಡೆ, ಮಾಡ್ತೀವಿ ಮಾಡ್ಬೋದು. ಅನ್ ಅನುಮಾನ
ಅನುಮಾನ ಬಂದ.
ಅನುಮಾನ ಬಂದರೆ.
ಬಂದರೆ, ಅವರು ವಂಶವೃಕ್ಷದ ಪ್ರಕಾರ ಅನುಮಾನ ಬಂದರೆ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಅವಕಾಶ ಇದೆ.
ಸೊ ಹಾಂ ಹ್ಞೂ ಹ್ಞೂ ಓಕೆ ಮೇಡಮ್, ಓಕೆ. ಮತ್ತೆ ಏನಾದರೂ ಹೆಚ್ಚಿನ ಮಾಹಿತಿಗೆ ಸಾರ್ವಜನಿಕರಿಗೆ ನಿಮ್ಮಿಂದ?
ಇದರಿಂದ ರೈತರಿಗೆ ಒಂದು ಉಪಯೋಗ ಆಗುತ್ತೆ ಅನ್ನೋ ಒಂದು ಇದು ವಿಶ್ವಾಸ ಸರ್ಕಾರಕ್ಕಿದೆ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲರೂ ಇದನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತ ನಾವು ಮನವಿ ಮಾಡ್ತೀವಿ ಸಾರ್ವಜನಿಕರಲ್ಲಿ.
Okay madam, thank you.